ಪ್ರತ್ಯೇಕ ಪ್ರಕರಣ, ಇಬ್ಬರು ವ್ಯಕ್ತಿಗಳು ಕಾಣೆ, ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ಮಾನ್ವಿ ತಾಲೂಕಿನ ಕರೆಗುಡ್ಡ ಗ್ರಾಮದಿಂದ ಏಪ್ರಿಲ್ ಒಂಬತ್ತರಂದು ಸಂಜೆ ಐದಕ್ಕೆ ಮುಶಿಲಪ್ಪ ಎನ್ನುವ ನಲವತ್ತು ವರ್ಷದ ವ್ಯಕ್ತಿ ತಮ್ಮ ಮನೆಯಿಂದ ಹೊರಗೆ ಹೋದ ವ್ಯಕ್ತಿ ಮನೆಗೆ ಬಂದಿಲ್ಲ ಎಂದು ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ಏಪ್ರಿಲ್ ಇಪ್ಪತ್ತೈದರಂದು ತಂದೆ ಮತ್ತು ಪತ್ನಿ ಕವಿತಾ ನೀಡಿದ ದೂರನ್ನ ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಈ ವ್ಯಕ್ತಿಯ ಕುರಿತು ಯಾರಿಗಾದರೂ ಮಾಹಿತಿ ತಿಳಿದಲ್ಲಿ ಮಾನ್ವಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡುವಂತೆ ಪಿಐ ಸೋಮಶೇಖರ್ ಎಸ್ ಕೆಂಚಾರೆಡ್ಡಿ ಪ್ರಕಟಣೆಯಲ್ಲಿ ಕೋರಿದ್ದಾರೆ. ಅದೇ ರೀತಿ ಮಾನ್ವಿಯ ಬಸವನಗರದ ನಿವಾಸಿ ಹಾಗೂ ವ್ಯಾಪಾರಿ ಜಿ ಶಿವರಾಮಕೃಷ್ಣ, ವಯಸ್ಸು ಮೂವತ್ತೊಂಬತ್ತು ವರ್ಷ. ಇವರು ಕುಟುಂಬ ಕಲಹದಿಂದ ಜೂನ್ ಒಂದರಂದು ಮನೆಯಲ್ಲಿನ ಕಾರಿನೊಂದಿಗೆ ಹೊರಟಿದ್ದು ಇದುವರೆಗೆ ಮನೆಗೆ ಬಂದಿಲ್ಲ. ಆದ್ದರಿಂದ ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ಜೂನ್ ಮೂರರಂದು ತಂದೆ ವಿ ಎಸ್ ಸತ್ಯನಾರಾಯಣ್ ಇವರು ನೀಡಿದ ದೂರನ್ನು ದಾಖಲಿಸಿಕೊಂಡಿದ್ದಾರೆ. ಈ ವ್ಯಕ್ತಿ ಕಾಣೆಯಾಗಿದ್ದು ಯಾರಿಗಾದರೂ ಮಾಹಿತಿ ದೊರೆತಲ್ಲಿ ಮಾನ್ವಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡುವಂತೆ ಪಿಐ ಸೋಮಶೇಖರ್ ಎಸ್ ಕೆಂಚಾರೆಡ್ಡಿ ಪ್ರಕಟಣೆಯಲ್ಲಿ ಕೋರಿದ್ದಾರೆ.